Looking for a little joy in every bite? Dairy Fresh Ice Creams brings you fifty plus natural flavors with no added colors and the real taste of fresh fruits. Made with goodness from the Malenadu region. Dairy Fresh Ice Creams, a little joy for all.
Surfa Coats,
ನನ್ನ ಕನಸಿನ ಬಣ್ಣ,
Surfa Coats,
ಚೆಲುವಿನ ಬಣ್ಣ.
Surfa Coats ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low V O C.
ಬಣ್ಣ ಬಣ್ಣ.
Good for health, good for earth. Surfa Coats.
Shivamogga ನಗರದ ರಾಗಿಗುಡ್ಡ ಬಳಿ ಇರುವ ಸರ್ಕಾರಿ ಬಾಲಕಿಯರ ವಸತಿ ಶಾಲೆಯ ಒಟ್ಟು ಹದಿನಾಲ್ಕು ವಿದ್ಯಾರ್ಥಿಗಳು ಕೆಮ್ಮಿನ ಕಾರಣದಿಂದ ಕಳೆದ ರಾತ್ರಿ ಶಿವಮೊಗ್ಗ ಮೆಗ್ಗಾನ್ ಆಸ್ಪತ್ರೆಗೆ ದಾಖಲಾಗಿದ್ದರು. ಸುದ್ದಿ ಮೂಲಗಳ ಪ್ರಕಾರ ವಿದ್ಯಾರ್ಥಿಗಳು ಕಳೆದ ಮೂರು ದಿನಗಳಿಂದ ಕೆಮ್ಮಿನಿಂದ ಬಳಲ್ತಾ ಇದ್ರು. ಇವತ್ತು ಯಾಕೋ ಮಕ್ಕಳು ನಿರಂತರವಾಗಿ ಕೆಮ್ಮೋದಕ್ಕೆ ಶುರು ಮಾಡಿದ್ದಾರೆ. ಆತಂಕಗೊಂಡ ವಾರ್ಡನ್ ತಕ್ಷಣ ಚಿಕಿತ್ಸೆಗಾಗಿ ಮೆಗ್ಗಾನ್ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಚಿಕಿತ್ಸೆ ಪಡೆಯುತ್ತಿರುವ ಮಕ್ಕಳು ಆರರಿಂದ ಹತ್ತನೇ ತರಗತಿ ಮಕ್ಕಳು, ಸಮಾಜ ಕಲ್ಯಾಣ ಇಲಾಖೆ ವ್ಯಾಪ್ತಿಗೆ ಬರೋ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಶಾಲೆಯ ಮಕ್ಕಳು. ವಿಚಾರ ತಿಳಿತಿದ್ದ ಹಾಗೆ ಡಿಸಿ, ಜಿಲ್ಲಾ ಪಂಚಾಯತ್ ಸಿಇಒ, ಟಿಎಚ್ಒ ಎಲ್ಲರೂ ಆಸ್ಪತ್ರೆಗೆ ದೌಡಾಯಿಸಿ ಮಕ್ಕಳ ಆರೋಗ್ಯದ ಬಗ್ಗೆ ಮಾಹಿತಿ ಪಡೆದರು. ಮತ್ತೊಂದು ಕಡೆ ಭದ್ರಾವತಿ ತಾಲೂಕಿನ ಅರಳಿಹಳ್ಳಿ ಸರ್ಕಾರಿ ಶಾಲೆಯ ಮಕ್ಕಳಲ್ಲಿ ಏಕಾಏಕಿ ಹೊಟ್ಟೆನೋವು, ವಾಂತಿ ಕಾಣಿಸಿಕೊಂಡ ಪರಿಣಾಮ ಮಕ್ಕಳು ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಾದ ಘಟನೆ ಕೂಡ ನಿನ್ನೆ ಮಂಗಳವಾರ ನಡೆದಿದೆ. ತಕ್ಷಣ ಮಕ್ಕಳನ್ನ ಹತ್ತಿರದ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಈಗ ಎಲ್ಲ ಮಕ್ಕಳು ಸಹ ಅಪಾಯದಿಂದ ಪಾರಾಗಿದ್ದಾರೆ. ಮಕ್ಕಳ ಹೊಟ್ಟೆ ನೋವು, ವಾಂತಿಗೆ ಕಾರಣ ಏನು ಅಂತ ನೋಡಿದ್ರೆ, ಮಧ್ಯಾಹ್ನ ಊಟದ ಬಳಿಕ ಮಕ್ಕಳಲ್ಲಿ ಹೊಟ್ಟೆ ನೋವು ಕಾಣಿಸಿಕೊಂಡಿದ್ದು, ಊಟದ ಬಳಿಕ ಮಕ್ಕಳಿಗೆ ವಿಟಮಿನ್ ಮತ್ತು ಐರನ್ ಟ್ಯಾಬ್ಲೆಟ್ ವಿತರಿಸಿದ್ದರು. ಇದನ್ನು ನುಂಗಿದ ಬಳಿಕ ಮಕ್ಕಳು ಹೊಟ್ಟೆ ನೋವು ಎಂದು ವಾಂತಿ ಮಾಡಿಕೊಂಡಿದ್ದಾರೆ ಅನ್ನೋ ಮಾಹಿತಿ ಇದೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಒಂದೇ ದಿನ ನಡೆದ ಈ ಎರಡು ಘಟನೆಗಳ ಬಗ್ಗೆ ಶಿವಮೊಗ್ಗ ಜಿಲ್ಲಾಧಿಕಾರಿ ಪ್ರಭುಲಿಂಗ ಕವಲಿಕಟ್ಟಿ ಮಾತಾಡಿದ್ದಾರೆ. ಸಣ್ಣ ಬ್ರೇಕ್ ಮುಗಿಸಿ ಜಿಲ್ಲಾಧಿಕಾರಿಗಳು ಏನ್ ಹೇಳಿದ್ದಾರೆ ಕೇಳೋಣ ಬನ್ನಿ.
ನೀವು ತಿನ್ನುವುದು ನಿಮ್ಮ ಲಿವರ್ ತಿನ್ನುತ್ತದೆ. ಆರೋಗ್ಯಕರ ಲಿವರ್ಗಾಗಿ ಉತ್ತಮ ಆಹಾರ ಮತ್ತು ನಿಯಮಿತ ತಪಾಸಣೆ ಅಗತ್ಯ. ಲಿವರ್ನ ಆರೋಗ್ಯಕ್ಕಾಗಿ ನಮ್ಮ ಅನುಭವಿ ಗ್ಯಾಸ್ಟ್ರೋ ಎಂಟರಾಲಜಿಸ್ಟರನ್ನ ಸಂಪರ್ಕಿಸಿ. ನಂಜಪ್ಪ ಲೈಫ್ ಕೇರ್, ಕುವೆಂಪು ರಸ್ತೆ ಹಾಗೂ ಗಾಡಿಕೊಪ್ಪ ಸಾಗರ ರಸ್ತೆ, ಶಿವಮೊಗ್ಗ. ದೂರವಾಣಿ ಸಂಖ್ಯೆ ಸೊನ್ನೆ ಎಂಟು ಒಂದು ಎಂಟು ಎರಡು ಎರಡು ಆರು ಏಳು ಮೂರು ಸೊನ್ನೆ ಸೊನ್ನೆ ಮತ್ತು ಎರಡು ಐದು ಒಂದು ಒಂದು ಆರು ಆರು. ನಂಜಪ್ಪ ಹಾಸ್ಪಿಟಲ್, ದಾವಣಗೆರೆ, ಮಾಗನೂರು ಬಸಪ್ಪ ರಸ್ತೆ, ತರಳಬಾಳು ಲೇಔಟ್, ದಾವಣಗೆರೆ. ದೂರವಾಣಿ ಸಂಖ್ಯೆ ಸೊನ್ನೆ ಎಂಟು ಒಂದು ಒಂಬತ್ತು ಎರಡು ಎರಡು ಆರು ಸೊನ್ನೆ ಒಂದು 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 ಅಥವಾ ಎರಡು ಆರು ಸೊನ್ನೆ ಎರಡು ಎರಡು ಎರಡು.
ಮಕ್ಕಳದ್ದು ಏನು ಸಮಸ್ಯೆ ಇಲ್ಲ, ಅದು ರಿಪೋರ್ಟು ಬಂದಾಗಿದೆ. ಅದು ಇನ್ಫ್ಲೂಯೆನ್ಸಾ ಬಿ ಅಂತ. ಹಾಗಾಗಿ it's a regular cold like symptoms ಇರ್ತದೆ. ಆನಂತರ ಮೆಡಿಕೇಷನ್ ಸ್ಟಾರ್ಟ್ ಆಗಿದೆ. ಇವತ್ತು ಬೆಳಿಗ್ಗೆ ತುಂಬ ಇಂಪ್ರೂವ್ಮೆಂಟ್ ಕೂಡ ಆಗಿದೆ. ಅದು ಒಂದು ಎರಡು ಮೂರು ದಿವಸಗಳಲ್ಲಿ ಬದಲಾವಣೆ ಕಂಡು ಬರ್ತದೆ. ಆನಂತರ ಡಿಸ್ಚಾರ್ಜ್ ಆಗ್ತದೆ. ಭದ್ರಾವತಿದು it was I F A tablet ಬಗ್ಗೆ. ಬಟ್ ಮುನ್ನೆಚ್ಚರಿಕೆ ಕ್ರಮವಾಗಿ ನಾವು ನಿನ್ನೆ ಏನು ಮಾಡಿದ್ದೀವಿ ಅಂತ ಹೇಳಿದರೆ, ಅದು ಯಾವ ಬ್ಯಾಚ್ ಇತ್ತು ಆ ಬ್ಯಾಚಿನ ಎಲ್ಲ ಟ್ಯಾಬ್ಲೆಟ್ಗಳನ್ನು ವಿಡ್ರಾ ಮಾಡಿದ್ದೀವಿ. ಯಾವುದೇ ರೀತಿ ಸರ್ಕ್ಯುಲೇಷನ್ ಆಗದಿರೋ ಥರ, ಆ, ಯಾವುದೇ ರೀತಿ ಅದರಲ್ಲಿ ಕ್ವಾಲಿಟಿ ಬಗ್ಗೆ ಏನು ಕಾಂಪ್ರಮೈಸ್ ಆದಂಥ ವರದಿಗಳಿಲ್ಲ. ಆದರೂ ಮುನ್ನೆಚ್ಚರಿಕೆ ವತಿಯಿಂದ ಇದನ್ನು ಸದ್ಯಕ್ಕೆ ಕೊಡೋದು ಬೇಡ ಅಂತ ಹೇಳಿ ಆ, ನಿರ್ದೇಶನವನ್ನು ಕೊಟ್ಟಿದ್ದೀವಿ. But I F A tablet ಕೊಟ್ಟಾಗ ಸ್ವಲ್ಪ ಗ್ಯಾಸ್ಟ್ರೈಟಿಸ್ ಆಗೋದು ಕೂಡ ಸಾಮಾನ್ಯ ಇರ್ತದೆ. ಬಟ್ ಇದರಲ್ಲಿ ಏನಾಗಿದೆ ಅಂತ ಹೇಳಿ ನಿನ್ನೆನೇ ಡ್ರಗ್ ಕಂಟ್ರೋಲರ್ ಕೂಡ ಮಾತಾಡಿಬಿಟ್ಟು ಎಲ್ಲವನ್ನು ಸೀಸ್ ಮಾಡಿದ್ದೀವಿ. ಆ, ಸ್- ಮುಂದಿನ ನಿರ್ದೇಶನ ಬರೋವರೆಗೆ ಈ ಪರ್ಟಿಕ್ಯುಲರ್ ಬ್ಯಾಚನ್ನು ನಾವು ಸರ್ಕ್ಯುಲೇಟ್ ಮಾಡೋದನ್ನು ಸ್ಟಾಪ್ ಮಾಡ್ತೀವಿ.